ಗಣೇಶನಿಗೆ ಪ್ರಿಯವಾದ ನೈವೇದ್ಯದಲ್ಲಿ ಪಂಚಕಜ್ಜಾಯ ಕೂಡ ಒಂದು. ಅದರಲ್ಲಿ ವಿಧ ವಿಧವಾದ ಪಂಚಕಜ್ಜಾಯನ ಮಾಡ್ತಾರೆ. ಕಡಲೆಬೇಳೆ ಪಂಚಕಜ್ಜಾಯ, ಅವಲಕ್ಕಿ ಪಂಚಕಜ್ಜಾಯ, ಹಾಗೆ ಕಡಲೆ ಕಾಳಿಂದು. ಹೀಗೆ ನಾನಿವತ್ತು ಹುರಿಗಡಲೆನ ಉಪಯೋಗಿಸ್ಕೊಂಡು ಪಂಚಕಜ್ಜಾಯ ಹೇಗೆ ಮಾಡೋದಂತ ತೋರಿಸ್ಕೊಡ್ತಿದ್ದೀನಿ. ಮೊದಲು ಒಂದು ಮಿಕ್ಸಿ ಜಾರ್ಗೆ ಒಂದು ಎರಡು ಕಪ್ಪಷ್ಟು ಹುರಿಗಡಲೆನ ಹಾಕೋಬೇಕು. ಸೊ ಅದಾದ ನಂತರ ನಾನಿಲ್ಲಿ ಒಂದು ಕಾಲು ಕಪ್ಪಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಕೆಲವರು ಈಕ್ವಲ್ ಕ್ವಾಂಟಿಟಿನಲ್ಲಿ ತಗೊಳ್ತಾರೆ, ಕೆಲವರು ಅರ್ಧ ತಗೊಳ್ತಾರೆ. ಅವ್ರವ್ರ ಸಿಹಿಗೆ ತಕ್ಕನಾಗಿ ಹಾಕೊಳ್ಳಿ. ಸೊ ಎರಡು ಕಪ್ ಹುರಿಗಡಲೆ, ಒಂದು ಕಾಲು ಕಪ್ಪಿನಷ್ಟು ಸಕ್ಕರೆ, ಹಾಗೆ ಒಂದು ನಾಲ್ಕು ಏಲಕ್ಕಿ ಕಾಳನ್ನು ಹಾಕಿ ಇದನ್ನ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಪೂರ್ತಿ ಪೌಡರ್ ಫಾರ್ಮ್ ಆದರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನುಣ್ಣಗೆ ಇರಲಿ. ಈಗ ಇದಕ್ಕೆ ಕೊಬ್ಬರಿ ತುರಿನ ಹಾಕೊಳ್ತಾ ಇದ್ದೀನಿ. ಕೆಲವರು ಹಾಗೆ ಡೈರೆಕ್ಟ್ ಆಗಿ ಹಾಕಿ ಮಿಕ್ಸ್ ಮಾಡ್ತಾರೆ, ಇನ್ನು ಕೆಲವರು ಹೀಗೆ ಮಿಕ್ಸಿಗೆ ಹಾಕ್ತಾರೆ. ಒಂದ್ಸಲಿ ಪಲ್ಸ್ ಮೋಡಲ್ಲಿ ಒಂದು ಫ್ಯೂ ಸೆಕೆಂಡ್ಸ್ ಮಾತ್ರ ಟರ್ನ್ ಮಾಡಿದ್ರೆ ಆಯಿತು. ಅಂದರೆ ಅದು ಕೊಬ್ಬರಿ ಪೂರ್ತಿ ಇದರಲ್ಲಿ ಜಸ್ಟ್ ಮಿಕ್ಸ್ ಆಗಬೇಕು ಅಷ್ಟೇ. ನೋಡಿ, ಈ ರೀತಿ. ಸೊ ನಾವು ಇದನ್ನು ತಿನ್ನುವಾಗ ಮಧ್ಯೆ ಮಧ್ಯೆ ಕೊಬ್ಬರಿ ಪೀಸ್ಗಳು ಸಿಗ್ತಾ ಇರಬೇಕು, ಹಾಗೆ ಅದ್ರ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು. ಈಗ ಕೊನೆಯಲ್ಲಿ ಒಂದು ಒಂದೂವರೆ ಚಮಚದಷ್ಟು ಕಪ್ಪು ಎಳ್ಳನ್ನು ಈ ರೀತಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಸ್ವಲ್ಪ ತಣಿಸಿ, ಆ ನಂತರ ಏನು ಹುರಿಗಡಲೆ ಮಿಶ್ರಣ ಇರುತ್ತೆ ಅದಕ್ಕೆ ಇದನ್ನು ಹಾಕಿ ಮಿಕ್ಸ್ ಮಾಡ್ತು ಅಂತ ಹೇಳಿದ್ರೆ ರುಚಿ ರುಚಿಯಾದ ಗಣಪನಿಗೆ ಪ್ರಿಯವಾದ ಹುರಿಗಡಲೆ ಪಂಚಕಜ್ಜಾಯ ರೆಡಿ. ಪಂಚಕಜ್ಜಾಯ ಅಂದರೆ ಐದು ಪದಾರ್ಥಗಳನ್ನ ಸೇರಿಸಿ ಮಾಡುವಂಥದ್ದು ಇದು ಹುರಿಗಡಲೆ ಪಂಚಕಜ್ಜಾಯ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. Thank you.